ಶ್ರೀ ಜಗಜ್ಯೋತಿ ಬಸವೇಶ್ವರ ಜಯಂತಿಯ ಆಚರಣೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಆರಂಭಗೊಂಡ ಬಸವಣ್ಣನವರ ಭಾವಚಿತ್ರದೊಂದಿಗೆ ಬೆಳ್ಳಿ ಪಲ್ಲಕ್ಕಿ ಉತ್ಸವವು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಈ ಉತ್ಸವದಲ್ಲಿ ವೀರಗಾಸೆ ನೃತ್ಯ, ವಿವಿಧ ವೇಷಧಾರಿಗಳ ನೃತ್ಯ, ಪುರುಷರ ಶ್ವೇತ ವಸ್ತ್ರ, ಮಹಿಳೆಯರು ಹಸಿರು ಸೀರೆಯುಟ್ಟು ಪೂರ್ಣಕುಂಭ ಕಳಶದೊಂದಿಗೆ ಆಗಮಿಸಿ ಮೆರವಣಿಗೆಗೆ ಶೋಭೆ ನೀಡಿದ್ದರು. ಉದ್ಘಾಟಿಸಿ ಮಾತನಾಡಿದ ಅವರು, ವೀರಶೈವ ಲಿಂಗಾಯತರನ್ನ ಕೇಂದ್ರದ ಒಬಿಸಿ ಪಟ್ಟಿಗೆ ಸೇರಿಸಬೇಕು ಎಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ನಟರಾಜ್ ಸಾತ್ರನಹಳ್ಳಿ ಒತ್ತಾಯಿಸಿದ್ದಾರೆ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬಸವ ಬಳಗದ ಸಂಯುಕ್ತ ಆಶ್ರಯದಲ್ಲಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಶ್ರೀ ಜಗಜ್ಯೋತಿ ಬಸವೇಶ್ವರ ಜಯಂತಿಯನ್ನು ಆಚರಿಸಿ ಅವರು ಮಾತನಾಡಿದರು. ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ತೊಂಬತ್ತಕ್ಕೂ ಹೆಚ್ಚು ಉಪಜಾತಿಗಳು ಇದ್ದು, ಕೇಂದ್ರ ಸರ್ಕಾರವು ವೀರಶೈವ ಲಿಂಗಾಯತ ಸಮುದಾಯವನ್ನ ತನ್ನ ಒಬಿಸಿ ಪಟ್ಟಿಗೆ ಸೇರಿಸಬೇಕು ಎಂದು ಅನೇಕ ವರ್ಷಗಳಿಂದ ಬೇಡಿಕೆ ಇದೆ. ಸಮುದಾಯವನ್ನ ಒಬಿಸಿ ಪಟ್ಟಿಗೆ ಸೇರಿಸಬೇಕೆಂದು ಈ ಸಭೆಯ ಮೂಲಕ ಒತ್ತಾಯಿಸುತ್ತಿದ್ದೇವೆ ಎಂದರು. ಇತ್ತೀಚೆಗೆ ಬಿಡುಗಡೆಯಾಗಿರುವ ಜಾತಿ ಗಣತಿಯಲ್ಲಿ ಬಹಿರಂಗಗೊಂಡಿರುವ ಸಮುದಾಯದ ಅಂಕಿ ಸಂಖ್ಯೆಗಳ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ, ಮೂವತ್ತು ವರ್ಷಗಳ ಹಿಂದೆ ಇದ್ದ ಜನಸಂಖ್ಯೆಯೇ ಅರವತ್ತೆಂಟು ಲಕ್ಷ ಈಗಲೂ ಇರುವುದಾಗಿ ಹೇಳಿರುವುದು ಸತ್ಯಕ್ಕೆ ದೂರವಾದ ವಿಚಾರವಾಗಿದ್ದು, ಸರಿಸುಮಾರು ಎರಡು ಕೋಟಿ ಜನಸಂಖ್ಯೆ ಹೊಂದಿರುವ ವೀರಶೈವ ಲಿಂಗಾಯತ ಸಮುದಾಯವು ಕೇವಲ ಎಪ್ಪತ್ತು ಲಕ್ಷ ಜನಸಂಖ್ಯೆ ಇರುವುದಾಗಿ ವರದಿಯಲ್ಲಿ ಉಲ್ಲೇಖವಾಗಿರುವುದು ಸರಿಯಲ್ಲ ಎಂದು ತಿಳಿಸಿದರು. ಈ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯ ಯುವ ಘಟಕದ ಅಧ್ಯಕ್ಷ ಮನೋಹರ ಅಬ್ಬಿಗೆರೆ ಮಾತನಾಡಿ, ಪ್ರತಿಯೊಬ್ಬರೂ ಸಂಘಟಿತರಾಗಿ ಕಾರ್ಯನಿರ್ವಹಿಸಿದಾಗ ಸಮುದಾಯದ ಶಕ್ತಿ ಅನಾವರಣಗೊಳ್ಳುತ್ತದೆ. ಸರ್ಕಾರದಿಂದ ದೊರೆಯಬೇಕಾದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಹಾಗೂ ರಾಜಕೀಯ, ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಹಕಾರಿಯಾಗುವುದು. ಮಹಾಸಭಾದ ವತಿಯಿಂದ ಈಗಾಗಲೇ ಸಮುದಾಯದ ಏಳಿಗೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ, ಸಮುದಾಯ ಭವನ, ರುದ್ರಭೂಮಿಗಳ ಅಭಿವೃದ್ಧಿ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಈ ಭಾಗದಲ್ಲೂ ಮಹಾಸಭಾದ ಕಾರ್ಯಚಟುವಟಿಕೆಗಳು ಆರಂಭಗೊಳ್ಳುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರ ಸಹಕಾರ ಅಗತ್ಯ ಎಂದರು.
ಅಕ್ಕನ ಬಳಗದಿಂದ ವಚನಗಳ ಗಾಯನ ಮೂಡಿಬಂದಿತು. ಸಮುದಾಯದ ಮುಖಂಡ ಕೆಎಂಡಿ ಮಾಲೀಕರಾದ ಕೆಎಂ ಮಂಜುನಾಥ್ ಅಧ್ಯಕ್ಷತೆ ವಹಿಸಿದರು. ಸಮುದಾಯದ ಪ್ರಮುಖರಾದ ಕುಮಾರ್, ಕಸಾಪ ಅಧ್ಯಕ್ಷ ಶ್ರೀನಿವಾಸನ್ ಮಾತನಾಡಿದರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಸುರೇಶ್, ತಾಲೂಕು ಅಧ್ಯಕ್ಷ ನಳರಾಜ್ ನಟರಾಜ್, ಶಿಡ್ಲಘಟ್ಟ ಘಟಕದ ಅಧ್ಯಕ್ಷ ಬಸವರಾಜ್, ಪ್ರಮುಖರಾದ ಪ್ರದೀಪ್, ಅಡಿಕೆ ಮಂಜು, ಮಣಿಕಂಠ, ಶಿಕ್ಷಕ ಮಂಜುನಾಥ್, ರಾಜಶೇಖರ ಯಾಕಂಟಿ, ನಂದೀಶ್, ಚಂದು, ಸಿದ್ದಲಿಂಗಸ್ವಾಮಿ, ಜ್ಯೋತಿ ಮಂಜುನಾಥ್, ಮಂಜುಳಾ ಪ್ರೇಮಣ್ಣ, ಲಲಿತಕ್ಕ, ಅರುಣಕ್ಕ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಈಗ ಕೇಂದ್ರ ಸರ್ಕಾರ ಜನಗಣತಿಯನ್ನ ಮಾಡಲಿಕ್ಕೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಂಡಿದೆ. ಅಂತ ಟೈಮ್ನಲ್ಲಿ ಮಹಾಸಭೆಯಿಂದ ಕರೆ ಬರುತ್ತೆ, ದಯವಿಟ್ಟು ಎಲ್ಲರೂ ವೀರಶೈವ ಅಥವಾ ಲಿಂಗಾಯತ ಅನ್ನೋದು ಎರಡು ಪದ ಬಿಟ್ಟು ಬೇರೆ ಏನು ಬಳಸದಲೆ ವೀರಶೈವ ಲಿಂಗಾಯತ ಅಂತ ಬಳಸಿದ್ರೆ ನಾವು ನಮ್ಮ ಬೇರೆಯವ್ರಿಗಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಏನಾದ್ರೂ ಒಂದು ಕೆಲಸವನ್ನ ಮಾಡಿಕೊಟ್ಟಂಗಾಗುತ್ತೆ. ಅದಕ್ಕೆ ತಾವೆಲ್ಲ ಮಾಡಬೇಕು. ಇನ್ನು ಇಲ್ಲೆಲ್ಲ ಫೋಟೋಗಳನ್ನು ನೋಡಿದರೆ ಬಸವಣ್ಣವರ ನೇತೃತ್ವದಲ್ಲಿ ನಡೆದಂತ ಏನು ಕ್ರಾಂತಿ, ವೀರಶೈವ ಲಿಂಗಾಯತ ಅಂತಕ್ಕಂಥದ್ದು ಒಂದು ಜಾತಿ ಅಲ್ಲ, ಇದು ಒಂದು ಧರ್ಮ. ಆ ಧರ್ಮದಲ್ಲಿ ಎಲ್ಲ ಕಾಯಕ ಮಾಡ್ತಕ್ಕಂಥವ್ರು ನೋಡಿ, ನೀವು ಮೋಳಿಗೆ ಮಾರಯ್ಯ ಇರ್ಬೋದು, ನುಲಿಯ ಚಂದಯ್ಯ, ಅಲ್ಲಮ ಪ್ರಭು, ಒಕ್ಕಲಿಗರ ಮುದ್ದಣ್ಣ, ಕುರಿಗಾಹಿ, ಅಂಬಿಗರ ಚೌಡಯ್ಯ ಎಲ್ಲರೂ ಇದ್ದಾರೆ. ನಮ್ಮ ಸಮಾಜದಲ್ಲಿ ಸಮಾಜ ನಡೀಲಿಕ್ಕೆ ಏನೇನು ಬೇಕೋ ಅಂತ ವೃತ್ತಿಯ ಎಲ್ಲರೂ ವೀರಶೈವ ಲಿಂಗಾಯತರಿದ್ದಾರೆ. ಅವರನ್ನೇ ಹೊಡೆದು ಇವಾಗ ಹಿಂದೂ ಬಡಗಿ ಅಂತ ಮಾಡಿಸಿದ್ರೆ ಟೂ ಎನಲ್ಲಿ ಹೋಗ್ತಾನೆ, ಮೀಸಲಾತಿ ತಗೋತಾ ಇದ್ದಾನೆ. ಈಗ ಮೊನ್ನೆ ಬಂದಿರೋ ವರದಿಯನ್ನು ಅಧ್ಯಯನ ಮಾಡಿದ್ರೆ ಅದೇ ಲಿಂಗಾಯತ ಬಡಗಿ, ಲಿಂಗಾಯತ ಬಡಗಿ ಒಂದು ನೇಗಿಲು ಕೆತ್ತಿದ್ರೆ ಅವನಿಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡೋದಾದ್ರೆ ಬೇರೆಯವ್ರಿಗೆ ಕಡಿಮೆ ಕೊಡ್ತಾರಾ? ಬಡಗಿ ಕೆಲಸ ಎಲ್ಲ ಒಂದೇ. ಈ ರೀತಿ ಸಮಾಜವನ್ನು ಒಡೆದು ಸಮಾಜಕ್ಕೆ ನಮಗೆ ಬರಬೇಕಾಗತಕ್ಕಂಥ ಏನು ಆ ಸಮಪಾಲನ್ನ ಕಿತ್ಕೊಂತಕ್ಕಂಥ ಹುನ್ನಾರದ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕಾಗಿದೆ. ಶರಣರು ಕಟ್ಟ ಬಯಸಿದಂತ ಸಮಾಜ ಸಮ ಸಮಾಜದ ಕಟ್ಟೋದ್ರಲ್ಲಿ ನಮ್ಮ ಪಾಲ್ಗೊಳ್ಳುವಿಕೆ ಬೇಕಾಗಿದೆ. ನಾವೇನಾದರೂ ಬರೀ ನಮ್ಮ ಸ್ವಾರ್ಥಕ್ಕಾಗಿದ್ರೆ ಮುಂದಿನ ಪೀಳಿಗೆ ನಮ್ಮನ್ನ ಕ್ಷಮಿಸೋದಿಲ್ಲ. ತಾವೆಲ್ಲ ಆ ಕಾರ್ಯದಲ್ಲಿ ಇನ್ನು ಮುಂದೆ ಆದರೂ ಕೈಗೊಳ್ತೀರ ಕಾರ್ಯವನ್ನು ಅಂತ ಹೇಳಿ ಭಾವಿಸಿಕೊಂಡು, ಇನ್ನು ಅಖಿಲ ಭಾರತ ವೀರಶೈವ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ತವ್ಯ ದೃಷ್ಟಿಯಿಂದ, ಮಹಾಸಭೆಯ ಸಂಘಟನೆಯ ದೃಷ್ಟಿಯಿಂದ ನಿಮ್ಮೆಲ್ಲರಿಗೆ ಕೈ ಜೋಡಿಸಿ ಒಂದು ಪ್ರಾರ್ಥನೆಯನ್ನು ಮಾಡ್ತೇನೆ. ಈಗ ರಾಜ್ಯ ಘಟಕ ಒಂದು ನಿರ್ಧಾರವನ್ನು ಮಾಡಿದೆ. ಮುಂದಿನ ಮಾರ್ಚ್ ಇಪ್ಪತ್ತಾರು ಒಳಗಾಗಿ ಕರ್ನಾಟಕದ ಪ್ರತಿಯೊಂದು ಮನೆಯಲ್ಲೂ ಒಬ್ಬರ ಸದಸ್ಯರನ್ನು, ಒಬ್ಬ ಮಿನಿಮಮ್ ಕನಿಷ್ಠ ಒಬ್ಬ ಸದಸ್ಯರನ್ನು ಮಹಾಸಭೆಯ ಸದಸ್ಯರನ್ನಾಗಿ ಮಾಡಬೇಕು ಅಂತ. ಇಲ್ಲದೇ ಇದ್ರೆ ಸಂಘಟನೆ ಇವತ್ತು ನಾವು ಹೇಳ್ತಾ ಇದ್ದೀವಿ, ನಮ್ದು ಎರಡೂವರೆ ಕೋಟಿಗಿಂತ ಜಾಸ್ತಿ.
ರಾಜ್ಯಾಧ್ಯಕ್ಷರು, ರಾಜ್ಯ ಯುವ ಘಟಕ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ಅವ್ರಿಗೂ ಸಹಿತ ನಾನು ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತೇನೆ. ಜೊತೆಗೆ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಬಹಳ ಅಚ್ಚುಕಟ್ಟಾಗಿ ಆಗ್ಬೇಕು, ಇದಕ್ಕೆ ಬಹಳಷ್ಟು ಪ್ರೇರಣಾ ಶಕ್ತಿ ಇದೆ. ಕಾರಣ ಏನಪ್ಪಾ ಅಂತಂದ್ರೆ, ಒಂದು ಸಂಘ, ಒಂದು ಸಂಸ್ಥೆ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಪ್ರಾತ-, ಪ್ರಥಮ ಹಂತದಿಂದ ಎಲ್ಲಿಯವರೆಗೂ ಎಷ್ಟೆಲ್ಲ ಕಾರ್ಯಕ್ರಮಗಳು ಆಯೋಜನೆ ಆಗಿರುತ್ತೆ, ಅದಕ್ಕೆ ಶ್ರಮ ವಹಿಸಿರ್ತಕ್ಕಂತಹ ಎಲ್ಲ ಪದಾಧಿಕಾರಿಗಳು ಮತ್ತೆ ಅಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕ ಬಂಧುಗಳಿಗೂ ಸಹಿತ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ. ಮೊದಲಿಗೆ ಬಸವ ಬಳಗವಾಗಿ ನಗರಕ್ಕೆ ಮಾತ್ರ ಸೀಮಿತವಾಗಿತ್ತು. ಅಧ್ಯಕ್ಷರು ಈಗಾಗಲೇ ಪ್ರಾಸ್ತಾವಿಕ ನುಡಿ.
ನನ್ನ ಜೊತೆಯಲ್ಲಿ ಈ ತಾಲೂಕಿನ ಸಂಪರ್ಕದಲ್ಲಿರತಕ್ಕಂಥವರು ಸಿದ್ಧಲಿಂಗಯ್ಯ ಶಾಸ್ತ್ರಿಗಳು. ಕಳೆದ ವಿಚಾರಗಳನ್ನ ನಾನು ಅವ್ರ ಹತ್ರ ಚರ್ಚೆ ಮಾಡಿದ್ದೆ. ಬಹಳ ಸಂತೋಷ ಆಗ್ತದೆ. ಈ ಒಂದು ಗಡಿ ಭಾಗದಲ್ಲಿ ನಮ್ಮ ಹಳೆ ಮೈಸೂರು ಭಾಗ ಅಂತ ಹೇಳಿದ್ರೆ ನಮ್ಗೆ ಬಹಳ ಸ್ವಲ್ಪ ಹೆಚ್ಚು ಒತ್ತು ಕೊಡಬೇಕು, ಸಮಾಜ ಸಂಘಟನೆ ಮಾಡಬೇಕು, ಸಮಾಜದ ಏಳಿಗೆಗಾಗಿ ನಾವು ಸಮಯವನ್ನ ಕೊಡಬೇಕು. ಅದರಲ್ಲೂ ಬಹಳ ಮುಖ್ಯವಾಗಿ ಇವತ್ತ ನನ್ನ ಗುರುಗಳು ಮಾರ್ಗದರ್ಶಕರಾದಂತಹ ನಟರಾಜ್ ಸಾಗರ್ನಹಳ್ಳಿ ಸರ್ ಅವರು ವೀರಶೈವ ಲಿಂಗಾಯತ ಮಹಾಸಭಾ ಅನ್ನತಕ್ಕಂಥದ್ದು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಪ್ರಾರಂಭವಾಯಿತು. ಹಾನಗಲ್ಲು ಶ್ರೀ ಕುಮಾರ ಶಿವಯೋಗಿಗಳು ಸ್ಥಾಪನೆ ಮಾಡಿದ್ರು. ಸಮಾಜದ ಏಳಿಗೆಗಾಗಿ, ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ, ಅನ್ನ ದಾಸೋಹಕ್ಕಾಗಿ ಈ ಒಂದು ಸಮಾಜನ ಕಟ್ಟಿದ್ರು. ಇವತ್ತಿಗೆ ನೂರ ಇಪ್ಪತ್ತೊಂದು ವರ್ಷ ತುಂಬಿ ನಡೀತಾ ಇದೆ.
ಸಮಾಜದ ಸಂಸ್ಕಾರ, ವಚನಗಳ ಪಿತಾಮಹ ಹಾಗೂ ಈ ನಾಡಿನ, ಈ ರಾಷ್ಟ್ರದ ಒ ಬಿ ಸಿ ವಿಚಾರದಲ್ಲಿರ್ಬೋದು, ಜಾತಿ ಗಣತಿ ವಿಚಾರದಲ್ಲಿರ್ಬೋದು, ಎಲ್ಲ ವಿಚಾರವನ್ನು ಸಂಕ್ಷಿಪ್ತವಾಗಿ ಬಹಳ ವಿಸ್ತಾರವಾಗಿ ನಿಮ್ಗೆಲ್ಲರೂ ಕೂಡ ಮಂದಟ್ಟು ಮಾಡಿದ್ದಾರೆ ನಟರಾಜ್ ಸಾಗರದಳ್ಳಿಯವರು. ಯಾಕೆ ಅಂತ ಹೇಳಿದ್ರೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಬಹಳ ವಿಷಯಗಳನ್ನ ಬಹಳ ಅರ್ಥಗರ್ಭಿತವಾಗಿ ಇಲ್ಲಿ ಕೂತಿರತಕ್ಕಂಥ ಸಮುದಾಯದ ಎಲ್ಲ ಶಕ್ತಿಗಳು, ನೀವು ಇಲ್ಲಿ ಕೂತಿರತಕ್ಕಂಥ ಎಲ್ಲ ಸಮುದಾಯದ ಶಕ್ತಿಗಳಿಗೆ ಬಹಳ ವಿಶೇಷವಾಗಿ ಅರ್ಥಗರ್ಭಿತವಾಗಿ ವಿಸ್ತಾರವಾಗಿ ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ದಾರೆ. ಇಲ್ಲಿ ಕೂತಿರತಕ್ಕಂಥ ಎಲ್ಲ ಮನ್ಸುಗಳಿಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿರತಕ್ಕಂಥ ಮಾತನ್ನ ನೀವು ಮನ್ಸಲ್ಲಿ ಇಟ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಸಮಾಜ ಬಹಳ ದೊಡ್ಡದಿದೆ. ಬಸವೇಶ್ವರರ ಜಯಂತಿ ದಿನ ರಾಜ್ಯ ಘಟಕದ ಹಿರಿಯರು ಬಂದು ನಮ್ಗೆಲ್ರಿಗೂ ಕೂಡ ಸಮಾಜದ ಏಳಿಗೆಗಾಗಿ, ಸಮಾಜದ ಪರವಾಗಿ ನಮ್ಗೊಂದು ನಾಲ್ಕು ಮಾತುಗಳನ್ನ ಮಾತಾಡ್ತಾರೆ ಅಂತೇಳಿ ಇಲ್ಲಿ ಸಾಕಷ್ಟು ಜನ ನೀವು ಕಾಯ್ದಿರ್ತೀರ. ಅಂತ ಸಂದರ್ಭದಲ್ಲಿ ಒಂದು ಒಳ್ಳೆ ನಾಲ್ಕು.
ಕಾಲ ಬದುಕಿ ಬಾಳಿದಂತಹ ಬಸವಣ್ಣನವರ ಜಯಂತಿಯನ್ನ ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ ಅಂದ್ರೆ ಅವರ ಸಾಧನೆಯೇ ಇದಕ್ಕೆ ಮುಖ್ಯ ಕಾರಣ. ಅಂದಿನ ಸಮಾಜದಲ್ಲಿ ಅವರು ಬಾಲ್ಯದಲ್ಲಿದ್ದಾಗ ಆ, ಶೈವ ಪದ್ಧತಿಯಂತೆ ಅವರಿಗೆ ಜನಿವಾರ ಕಾರ್ಯಕ್ರಮವನ್ನ, ಜನಿವಾರ ಹಾಕುವ ಕಾರ್ಯಕ್ರಮ ಇರುತ್ತೆ ಮನೆಯಲ್ಲಿ. ಇವರಿಗೆ ಜನಿವಾರ ಹಾಕೋಕ್ ಬಂದಾಗ ಆ, ಯಾಕೆ ಅಂದ್ರೆ ಇದು ಮನೆಯಲ್ಲಿರುವಂತಹ ಹಿರಿಯರಿಗೆ ಮೊದಲನೇಗ ಹಾಕೋದು ಒಂದು ಸಂಪ್ರದಾಯ ಅಂತ ಹೇಳಿದಾಗ ಅಕ್ಕ ಇರ್ತಾಳೆ, ಅಕ್ಕನಿಗೆ ಹಾಕಿ ಅಂತ ಹೇಳಿದಾಗ ಇಲ್ಲ ಇಲ್ಲ, ಇದು ಮಹಿಳೆಯರಿಗೆ ಸಲ್ಲೋದಿಲ್ಲ, ಇದು ಪುರುಷರಿಗೆ ಮಾತ್ರ ಅಂದಾಗ ಆವತ್ತೇ ಅವರು ಮಹಿಳೆ ಮತ್ತು ಪುರುಷ ಅನ್ನೋ ತಾರತಮ್ಯ ನಮ್ಮ ಸಮಾಜದಲ್ಲಿದೆ ಅಂತ ಹೇಳ್ಬಿಟ್ಟು ಆವತ್ತೇ ಮನೆಯನ್ನು ಬಿಟ್ಟು ಸಂಗಮೇಶ್ವರಕ್ಕೆ ಬಂದು ಸುಮಾರು ಹನ್ನೆರಡು ವರ್ಷಗಳ.
ಸಹಕಾರ ಕೊಡೋಣ. ಯಾವತ್ತು ಚಿಂತಾಮಣಿ ತಾಲೂಕಿನ ನಮ್ಮೆಲ್ಲ ಅಧ್ಯಕ್ಷರು, ನಿರ್ದೇಶಕರು ಎಲ್ಲರೂ ನಮ್ಮ ನಟರಾಜ್ ಅವರು ಸನ್ಮಾನ ಮಾಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಆ ಕಡೆ ಅವ್ರಿಗೆ ಅವ್ರಿಗೆ ಅವನ್ನ ಶಿವಭಕ್ತ ಕೊಡಿ ಬಲದ ಅಮೃತ. ಒಂದು ಎರಡು ನಿಮಿಷ ಎರಡು ನಿಮಿಷ ಕಾರ್ಯ ಜಯಂತಿ ಕಾರ್ಯಕ್ರಮ ಹಾಗೂ ದೀಪೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ತಾವೆಲ್ಲ ಬಂಧುಗಳು ದೇವರ ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ.